Hi friends, welcome back to my channel. ಇವತ್ತಿನ ದಿನ ಬಂದ್ಬಿಟ್ಟು ಶನಿವಾರ, ಆಲ್ಮೋಸ್ಟ್ ಗಂಟೆ ಎರಡೂವರೆ ಆಗ್ತಾ ಬಂತು. ಬೆಳಗ್ಗೆ ನಾನೊಂದು ವ್ಲಾಗ್ ಕೂಡ ಅಪ್ಲೋಡ್ ಮಾಡಿ ಆಯಿತು. ಇವಾಗ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ತುಂಬ ಫ್ರೀ ಇರೋದ್ರಿಂದ ಊಟದ ಟೈಮೆಲ್ಲ ಮುಗೀತು. ಆದ್ದರಿಂದ ಸ್ವಲ್ಪ ಬ್ಲೌಸ್ ನಾನು ಮೊದಲೇ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದೆ, ಆ ಬ್ಲೌಸ್ ವರ್ಕ್ ಮಾಡೋದಿತ್ತು, ಅದನ್ನು ಕಂಟಿನ್ಯೂ ಮಾಡೋಣ ಅಂತ ಬಂದಿದ್ದೀನಿ. ನಾನೇನು ಇದಕ್ಕೆ ಬಾಲ್ ಚೈನೆಲ್ಲ ಹಾಕಿದ್ದೀನಿ, ಆ ಬಾಲ್ ಚೈನೆಲ್ಲ ಬಿದ್ದೋಗ್ಬಾರ್ದು ಅನ್ನೋದಕ್ಕೋಸ್ಕರ ಒಂದೊಂದು ಹೊಲಿಗೆ ಹಾಕ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಈಗ ಇದಕ್ಕೆ ಒಂದು ಹೊಲಿಗೆ ಅಂತೂ ಹಾಕಿದ್ದಾಯಿತು. ನಾನು ನೆಕ್ಸ್ಟು ಬೀಡ್ಸ್ ಹಾಕಿ ವರ್ಕ್ ಮಾಡಬೇಕು ಫ್ರೆಂಡ್ಸ್. ನಾವು ಇದಕ್ಕೆ ಬ್ಲೌಸ್ ವರ್ಕ್ ಮಾತ್ರನೇ ಅಲ್ಲ, ಬ್ಲೌಸ್ ಹಿಂದೆ ಕಟ್ಟೋದಕ್ಕೆ ಚೈನ್ ಏನು ಹಾಕಿಸ್ತೀವಿ ಅಂದರೆ ಡೋರಿ ಅಂತ ಏನು ಹಾಕಿಸ್ತೀವಿ, ಅದಕ್ಕೆ ಬೇಕಾಗಿರೋಂಥ ವರ್ಕ್ ಅಂದರೆ ನಾವು ಹಾಕ್ಸೋವಂಥ ಕೀ ಚೈನ್ಸ್ ಬರುತ್ತಲ್ಲ, ಆ ಚೈನ್ಸ್ ಕೂಡ ನಾವು ಮನೆಯಲ್ಲೇ ಮಾಡ್ಕೊಬೋದು, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ, ಇದನ್ನು ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಬ್ಲೌಸ್ ರೆಡಿ ಆದಮೇಲೆ ಈ ಬ್ಲೌಸಿಗೆ ಹಿಂದೆ ನಾನು ಅದನ್ನು ಅದನ್ನೆಲ್ಲ ಹಾಕಿ ಇದನ್ನು ರೆಡಿ ಮಾಡಿ ಹಾಕಿ ತೋರಿಸ್ತೀನಿ. ಇದು ಆ ಡೋರಿಗೆ ಹಾಕೋದಕ್ಕೆ ಅಂತ ಮಾಡಿರೋಂಥ ಸ್ಟೋನ್ ಬಾಲ್ಸ್. ಇದು ಜಸ್ಟ್ ಏನಿಲ್ಲ ಫ್ರೆಂಡ್ಸ್, ನಾವು ಇವಾಗ ಓಲ್ಡ್ ಡ್ರೆಸ್ಸೆಲ್ಲ ಯೂಸ್ ಮಾಡಿ ಬಿಸಾಕಿರ್ತೀವಲ್ವ, ಅದರೊಳಗಡೆ ಇರುತ್ತಲ್ಲ ಬಾಲ್ಸ್, ಅಥವಾ ನಾವು ಸಹ ಯಾವ್ದಾದ್ರು ಮಕ್ಕಳದ್ದು ಹಳೆ ಸರ ಕಿತ್ತೋಗಿದೆ ಕಿತ್ತೋಗಿರೋದಂಥ ಒಂದು ಹಳೆ ಸರ ಯಾವುದಾದ್ರೂ ಸರಿ ಅದನ್ನು ತಗೊಳ್ಳಿ. ಅದರಲ್ಲಿರೋಂಥ ಒಂದು ಮಣಿನ ತಕ್ಕೊಳ್ಳಿ. ಆ ಮಣಿಗೆ ಆ ಸ್ಟೋನ್ ಚ ಈ ಥರ ಸ್ಟೋನ್ ಚೈನ್ಸ್ ಬರುತ್ತೆ. ಆ ಸ್ಟೋನ್ ಚೈನ್ನ ಫ್ಯಾಬ್ರಿಕ್ ಗ್ಲೂ ಯೂಸ್ ಮಾಡಿ ಅಂಟಾಕಿರೋದು ಅಷ್ಟೇ. ಇದಕ್ಕೂ ಕೂಡ ಫುಲ್ಲು ಡೆಕೋರೇಷನ್ ಮಾಡಬೇಕು. ನಾನು ಮಾಡಿ ಆದಮೇಲೆ ಯಾವ ರೀತಿ ಯೂಸ್ ಮಾಡೋದು ಅಂತ ಕೂಡ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಮೂರುವರೆ ಆಗ್ತಾ ಬಂತು. ಇನ್ನೂ ಉಜ್ಜು ಮಲ್ಕೊಂಡಿದ್ದಾನೆ, ಅವ್ನ ಎಬ್ಬಿಸಿ ಊಟ ಎಲ್ಲ ಮಾಡಿಸ್ಬೇಕು. ಎಲ್ಲ ಕೆಲಸ ಆದಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನಾನು ನೆನ್ನೆ ಬ್ಲಾಗಲ್ಲಿ ಬ್ಲೌಸ್ ವರ್ಕ್ ಮಾಡ್ತಾ ಇದ್ದೆ, ಸ್ವಲ್ಪ ಕೆಲಸ ಬಂತು ಅಂತ ಆಮೇಲೆ ಸಿಗ್ತೀನಿ ಅಂತ ಹೇಳಿದೆ. ಆದರೆ ಕೆಲಸದ ಬಿಸಿನಲ್ಲಿ ನನಗೆ ಮತ್ತೆ ಸಿಗೋಕ್ಕಾಗಲಿಲ್ಲ. ಇವತ್ತಿನ ದಿನ ಬಂದ್ಬಿಟ್ಟು ಭಾನುವಾರ, ಗಂಟೆ ಹನ್ನೆರಡುವರೆ ಆಗಿದೆ. ಇವಾಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಲಾಸ್ಟ್ ಬ್ಲಾಗಲ್ಲಿ ನಾನು ಹೇಳಿದ್ದೆ ಹತ್ರ ಹೋಗ್ಲಿಕ್ಕಿದೆ, ಡ್ರೆಸ್ ಕೊಟ್ಟಿದ್ದೀನಿ ಇಸ್ಕೊಂಬರ್ಬೇಕು ಅಂತ. ನಾವು ಹೋಗಿದ್ದು ಹೋಗಿದ್ದೆ ನಾನು ಟೈಲರ್ ಅಂಗಡಿ ಹತ್ರ, ಬಟ್ ಅವ್ರು ಇನ್ನೂ ಅದಕ್ಕೆ ಆದರೆ ಅವರು ಇನ್ನೂ ಅದಕ್ಕೆ ಫುಲ್ ಕಂಪ್ಲೀಟ್ ಆಗಿಲ್ಲ, ನಾಳೆ ಕಂಪ್ಲೀಟ್ ಆಗುತ್ತೆ, ಮನೆ ಹತ್ರನೇ ತಂದ್ಕೊಡ್ತೀನಿ ಅಂತ ಹೇಳಿದ್ರು. ಹಾಗೆ ಬರ್ತಾ ನಾನು ಮೊದಲೇ ಬ್ಲೌಸ್ ವರ್ಕ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮೆಟೀರಿಯಲ್ಸ್ ಹಾಗೆ ತೊಗೊಂಡು ಬಂದೆ. ಏನೇನು ತೊಗೊಂಡು ಬಂದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಯಾಕೆ ಅಂದರೆ ನಿಮಗೂ ಕೂಡ ಒಂದು ಐಡಿಯಾಸ್ ಬರುತ್ತೆ ಏನೇನು ತೊಗೊಬೋದು ಅಂತ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ.
ನೀವು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ. ಮತ್ತು ನಿಮಗೆ ಆನ್ಲೈನಲ್ಲಿ ಹೋಲ್ಸೇಲ್ ಮಾರ್ಕೆಟ್ಗಳಲ್ಲಿ ತೊಗೊಂಡ್ರೆ ನಿಮಗೆ ಕಮ್ಮಿನೇ ಸಿಗುತ್ತೆ. ಇಲ್ಲಿ ಹೋಲ್ಸೇಲ್ ಮಾರ್ಕೆಟ್ ಇಲ್ಲ, ಆದ್ದರಿಂದ ನಾನು ಸ್ವಲ್ಪ ದುಡ್ಡು ಜಾಸ್ತಿನೇ ಆಯ್ತು ಅನ್ನಿಸ್ತು, ಆದರೂ ಪರವಾಗಿಲ್ಲ ಅಂತ ತೊಗೊಂಡು ಬಂದೆ. ಓಕೆ, ಫಸ್ಟ್ ಮೆಟೀರಿಯಲ್ಸ್ ನೋಡಿ, ಈ ಥರ ಕಾಯಿನ್ಸು ನೋಡ್ತಾ ಇದ್ದೀರಲ್ವ. ಇವಾಗೆಲ್ಲ ಬ್ಲೌಸ್ಗಳಿಗೆ ಈ ಥರ ಕಾಯಿನ್ಸ್ ಹಾಕಿ ಬ್ಲೌಸ್ ವರ್ಕ್ ಮಾಡಿಸೋದು ಟ್ರೆಂಡ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಕಾಯಿನ್ಸ್ ತೊಗೊಂಡು ಬಂದಿದ್ದೀನಿ. ಇದು ಒಂದು ಪ್ಯಾಕೆಟಲ್ಲಿ ಎಷ್ಟಿದೆ ಅಂತ ನನಗೆ ಗೊತ್ತಿಲ್ಲ, ಒಂದು ಮೂವತ್ತರಿಂದ ನಲ್ವತ್ತಿರ್ಬೋದು. ಇದಕ್ಕೆ ಸಿಕ್ಸ್ಟಿ ರುಪೀಸ್ ಕೊಟ್ಟೆ. ಮತ್ತು ನೋಡ್ತಾ ಇರ್ಬೋದು, ಶುಗರ್ ಬೀಡ್ಸ್ ಅಂತ ಏನು ಹೇಳ್ತೀವಿ ಅದು ಸ್ಮಾಲ್ ಬೀಡ್ಸ್ ಇದು. ಇದಕ್ಕೆ ಬಂದು ಟ್ವೆಂಟಿ ರುಪೀಸ್ ಇಲ್ಲ ಟೆನ್ ರುಪೀಸ್ ಏನೋ ಆಯಿತು. ಮತ್ತು ನೋಡಿ, ಈ ಥರದ್ದು ಸ್ಟೋನ್ ಪಾಕೆಟ್ ತೊಗೊಂಡಿದ್ದೀನಿ. ಇದು ಟೆನ್ ರುಪೀಸ್ ಇದು ಒಂದು ಪಾಕೆಟು. ಮತ್ತು ನೋಡಿ, ಈ ಥರ ಇದು ವೈಟ್ ಇದೆ, ವೈಟ್ ಕಲರ್ ಸ್ಟೋನ್ಸು. ಇದು ಒಂದು ಪಾಕೆಟ್ ಬಂದು ಸಿಕ್ಸ್ಟಿ ರುಪೀಸ್ ಆಯಿತು. ಇದು ನಿಮಗೆ ಗ್ರಾಮ್ ಲೆಕ್ಕದಲ್ಲಿ ಕೊಡ್ತಾರೆ, ಅಂದರೆ ಟೆನ್ ರುಪೀಸ್ ಗ್ರಾಮ್ ಈ ಥರ ಆ ಥರ ಗ್ರಾಮ್ ಲೆಕ್ಕದಲ್ಲಿ ತಗೊಳ್ಳಿ, ನಿಮಗೆ ಚ ಕಮ್ಮಿಗೆ ಕಮ್ಮಿಗೆ ಸಿಗುತ್ತೆ. ಗ್ರಾಮ್ ಲೆಕ್ಕದಲ್ಲಿ ತಗೊಂಡ್ರೆ ನನ್ನ ಪ್ರಕಾರ ಇಷ್ಟಕ್ಕೆ ಬರೀ ಟ್ವೆಂಟಿ ರುಪೀಸ್ ಆಗ್ಬೋದು ಅಷ್ಟೇ. ಇಲ್ಲಿ ಆ ಥರ ಮಾರ್ಕೆಟ್ಸ್ ಇಲ್ಲದೇ ಇರೋದ್ರಿಂದ ವಿಧಿ ಇಲ್ಲದ್ರೆ ನಾನು ಇದನ್ನು ತಗೊಂಡೆ, ಸಿಕ್ಸ್ಟಿ ರುಪೀಸ್ ಇದಕ್ಕೆ. ಇನ್ನೊಂದು ಫ್ರೆಂಡ್ಸ್, ಇವಾಗ ಎಲ್ಲ ಮಿರರ್ ವರ್ಕ್ ಮಾಡಿಸೋದು ಕೂಡ ಟ್ರೆಂಡಿಂಗ್ ಆಗಿರೋದ್ರಿಂದ ನಾನು ಸ್ವಲ್ಪ ಮಿರರ್ ವರ್ಕ್ ಮಾಡೋಣ ಅಂತ ತಗೊಂಡೆ, ತೋರಿಸ್ತೀನಿ ಅದು. ನೋಡಿ, ಈ ಥರ ಸ್ಮಾಲ್ ಸ್ಮಾಲ್ ಮಿರರ್ಸ್. ಇದರಲ್ಲೇ ತುಂಬ ಡಿಸೈನ್ಸ್ ಇತ್ತು, ಅಂದರೆ ಓವಲ್ ಶೇಪ್ ಆ ಥರದ್ದೆಲ್ಲ ಇತ್ತು. ನಾನು ರೌಂಡ್ ಇರಲಿ ಅಂತ ರೌಂಡ್ ತೊಗೊಂಡು ಬಂದೆ. ಇದು ಒಂದು ರೂಪಾಯಿ ಒಂದು, ಇದು ಒಂದು ಬಂದು ಒಂದು ರೂಪಾಯಿ ಇದು. ನಾನು ಬರೀ ಜಸ್ಟ್ ಟೆನ್ ಮಾತ್ರ ತೊಗೊಂಡು ಬಂದೆ. ಅದೇ ನಾನು ಮೊದಲೇ ಹೇಳ್ದಾಗೆ ನಿಮಗೆ ಹೋಲ್ಸೇಲ್ ಮಾರ್ಕೆಟ್ಗಳಲ್ಲಿ ಮತ್ತು ಸ್ವಲ್ಪ ಜಾಸ್ತಿ ಅಂಗಡಿ ಇರೋ ಕಡೆ ತಗೊಳ್ಳಿ. ಇವಾಗ ಲಾಕ್ಡೌನ್ ಆಗಿರೋದ್ರಿಂದ ಎಲ್ಲ ಐಟಮ್ ರೇಟ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ನೋಡಿ, ತೊಗೊಂಡು ಬಂದೆ. ಮತ್ತು ಪಾರ್ಲರ್ಸ್ ಯಾವುದು ಓಪನ್ ಇರಲಿಲ್ಲ. ನಾನು ಐಬ್ರೋ ಮಾಡಿಸ್ಬೇಕು ಅಂತ ಹೇಳಿದೆ, ಪಾರ್ಲರ್ ಯಾವುದೂ ಕೂಡ ಓಪನ್ ಇಲ್ಲ. ಆದ್ದರಿಂದ ನಾನು ಒಂದು ಪ್ಲಕ್ಕರ್ ತೊಗೊಂಡು ಬಂದೆ, ಟೆನ್ ರುಪೀಸ್ ಇದು. ಪ್ಲಕ್ಕರಲ್ಲೇ ಐಬ್ರೋ ಮಾಡ್ಕೊಬೇಕು. ಟ್ರೈ ಮಾಡ್ತೀನಿ, ಫಸ್ಟ್ ಟೈಮ್ ಟ್ರೈ ಮಾಡಿ ಹೇಗೆ ಬಂತು ಅಂತ ನಿಮಗೆ ತೋರಿಸ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಪುಟ್ಟ ಪುಟ್ಟ ಶಾಪಿಂಗ್. ಮತ್ತು ನಾನು ಬ್ಲೌಸ್ ವರ್ಕ್ ಮಾಡೋದಕ್ಕಂತೂ ತುಂಬ ದಿನದ ಹಿಂದೆನೇ ನಾನು ಇದನ್ನೆಲ್ಲ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದೆ. ಇದು ಗೋಲ್ಡ್ ಚೈನ್, ಅಂದರೆ ಗೋಲ್ಡ್ ಸ್ಟೋನ್ ಸ್ಟೋನ್ ಇರೋವಂಥ ಚೈನ್ ಇದು, ಸ್ಟೋನ್ ಚೈನ್ಸ್ ಅಂತಲೇ ಹೇಳ್ಬೋದು. ಮತ್ತು ಇದು ಪರ್ಲ್ ಚೈನ್, ಇದು ಪರ್ಲ್ ಮುತ್ತಿಂದು ವೈಟ್ ಮುತ್ತಿದೆ, ಪರ್ಲ್ ಚೈನ್ಸ್ ಇದು. ಮತ್ತು ನೋಡಿ, ಈ ಥರ ಬೀಡ್ಸ್ ಚೈನ್ಸ್.
ಇಷ್ಟು ತೊಗೊಂಡಿದ್ದೀನಿ. ಸಿಲ್ಕ್ ಥ್ರೆಡ್ ಆಲ್ರೆಡಿ ಮನೆಯಲ್ಲಿದೆ, ಅದಕ್ಕೋಸ್ಕರ ನಾನು ಸಿಲ್ ಸಿಲ್ಕ್ ಥ್ರೆಡ್ನ ಪರ್ಚೇಸ್ ಮಾಡಲಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಇರೋದ್ರಿಂದ ಬ್ಲೌಸ್ ವರ್ಕ್ನ ಕಂಪ್ಲೀಟ್ ಮಾಡಿಬಿಡ್ತೀನಿ. ನಿನ್ನೆ ಕೂಡ ಕಂಪ್ಲೀಟ್ ಮಾಡೋಕ್ಕೆ ಆಗಿಲ್ಲ, ಆದರೆ ಬೆಳಗ್ಗೆ ಕುತ್ಕೊಂಡೆ ನೋಡಿ ಇದೊಂದು ಮಣಿ ಮಣಿ ಆ್ಯಡ್ ಮಾಡಿದ್ದೀನಿ. ಇದಕ್ಕಿನ್ನೂ ಕೂಡ ವರ್ಕ್ ಮಾಡಬೇಕು. ನೋಡೋಣ, ಅದನ್ನು ಫುಲ್ ಇವತ್ತು ಕಂಪ್ಲೀಟ್ ಮಾಡ್ತೀನಿ. ಮಾಡಿ ನಾಳಿನ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾವ ಥರ ವೀಡಿಯೋಗಳು ಬೇಕು ಅಂತ ಕೂಡ ಕಮೆಂಟ್ ಮಾಡಿ. ನೋಡೋಣ, ಆದಷ್ಟು ಸಾಧ್ಯ ಆದರೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಇಲ್ಲಿ ಸಿಗೋಣ ಮುಂದಿನ ವ್ಲಾಗಲ್ಲಿ.